ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಭಕ್ತಾನಾಂ ಇಷ್ಟದಾಯಿನಿ. ನಮಶ್ಚಂಡಿಕಾಹಿ. ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. deepavali ಯ ಪ್ರಮುಖವಾಗಿರತಕ್ಕಂತಹ ಹಬ್ಬ ಅಂತಂದರೆ ಅದು ಬಲಿಪಾಡ್ಯಮಿ ಅಂತ ಹೇಳಿ ಹೇಳ್ಬೋದು. ಆ ಬಲೀಂದ್ರನನ್ನು ಭಗವಂತನು ಅನುಗ್ರಹ ಮಾಡಿ ಪಾತಾಳ ಲೋಕದಲ್ಲಿ ಇಟ್ಟಿರತಕ್ಕಂಥದ್ದು. ಆ ಮೂಲಕ ಸ್ವರ್ಗ, ಮರ್ತ್ಯ, ಪಾತಾಳ ಲೋಕಗಳನ್ನು ಲೋಕವನ್ನು ರಕ್ಷಣೆ ಮಾಡಿ ಬಲೀಂದ್ರನಿಗೂ ಕೂಡ ಅನುಗ್ರಹವನ್ನು ಮಾಡಿರ್ತಕ್ಕಂತಹ ವಿಶೇಷವಾದಂತಹ ದಿನ ಅಂತಂದರೆ ಅದು ಕಾರ್ತೀಕ ಮಾಸದ ಶುಕ್ಲಪಕ್ಷದ ಪಾಡ್ಯ. ಆಶ್ವಯುಜ ಮಾಸದ ಅಮಾವಾಸ್ಯೆಯವರೆಗೆ ಒಂದು ರೀತಿಯ ಆಚರಣೆಯಾದರೆ, ಕಾರ್ತೀಕ ಮಾಸದ ಪಾಡ್ಯ ಪ್ರಥಮವಾದಂತಹ ದಿವಸ, ಕಾರ್ತೀಕ ಮಾಸ ಅನ್ನತಕ್ಕಂಥದ್ದೇ ವಿಶೇಷವಾದಂತಹ ಪರ್ವಕಾಲದ ಮಾಸ ಅಂಥೇಳಿ ಹೇಳಬಹುದು. ಈ ಕಾರ್ತೀಕ ಮಾಸದಲ್ಲಿ ನಾವು ಮಾಡ್ತಕ್ಕಂತಹ ಪೂಜೆ, ಯಜ್ಞ, ಯಾಗಾದಿಗಳು, ವಿವಾಹ, ಇನ್ನಿತರ ಶುಭ ಕಾರ್ಯಗಳು, ಈಶ್ವರನ ಆರಾಧನೆ, ಮಹಾವಿಷ್ಣುವಿನ ಪೂಜೆ, ಸ್ತೋತ್ರ ಇವೆಲ್ಲವೂ ಕೂಡ ವಿಶೇಷವಾದಂತಹ ಫಲ ಅನ್ನತಕ್ಕಂಥದ್ದು ಕಾರ್ತಿಕ ಮಾಸದ ಮಹಾತ್ಮೆಯಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಕಾರ್ತೀಕ ಮಾಸದ ಪ್ರಥಮ ದಿವಸವಾಗಿರತಕ್ಕಂತಹ ಪಾಡ್ಯ ಅಥವಾ ಪ್ರತಿಪದೆಯ ದಿವಸ ಬರತಕ್ಕಂತಹ ಪಾಡ್ಯಮಿ ಅಂದರೆ ಬಲಿಪಾಡ್ಯಮಿ ಅಂತಲೇ ಹೆಸರನ್ನು ಪಡೆದುಕೊಂಡಿರತಕ್ಕಂಥದ್ದು. ಯಾಕೆಂದರೆ ವಿರೋಚನ ಪುತ್ರನಾಗಿರತಕ್ಕಂತಹ ಬಲಿಯು ಒಂದು ವಿಶೇಷವಾದ ತನ್ನ ಸಾಮರ್ಥ್ಯದಿಂದ ಸ್ವರ್ಗವನ್ನು ಕೂಡ ಆಕ್ರಮಿಸಿಕೊಂಡಿದ್ದ. ಪರಮ ಮಹಾವಿಷ್ಣುವಿನ ಒಂದು ಭಕ್ತನಾಗಿದ್ದರೂ ಕೂಡ ಆ ದಾನವ ಅಥವಾ ಅಸುರ ಸ್ವಭಾವದಿಂದಾಗಿ ಅವನು ಸ್ವರ್ಗವನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದ. ಆ ಮೂಲಕ ದೇವತಾ ಸೃಷ್ಟಿಗೆ ಪ್ರಕೃತಿ ವಿರುದ್ಧವಾಗಿರ್ತಕ್ಕಂತಹ ತನ್ನ ಆಡಳಿತವನ್ನು ಮಾಡುತ್ತಾ ಇದ್ದಂತಹ ಕಾರಣದಿಂದ ಅವನ ಒಂದು ಆ ಪ್ರಾಬಲ್ಯವನ್ನು ಕಡಿಮೆ ಮಾಡುವುದಕ್ಕೆ ಸ್ವರ್ಗದಿಂದ ಅವನನ್ನು ಬಿಡಿಸ, ಸ್ವರ್ಗದ ಒಂದು ಆಕ್ರಮಣದಿಂದ ಅವನನ್ನು ನಿವಾರಣೆಯನ್ನು ಮಾಡುವುದಕ್ಕೋಸ್ಕರ ಬಲಿಯನ್ನು ವಾಮನ ರೂಪ ಬಲಿಯನ್ನು ವಾಮನ ರೂಪದಲ್ಲಿ ವಾಮನ ಅವತಾರವನ್ನು ಮಾಡಿ ಆ ಮೂಲಕ ಬಲಿಯನ್ನು ಉದ್ಧರಿಸಿದಂತಹ ದಿವಸ, ದೇವತೆಗಳಿಗೆ ಅಭಯವನ್ನು ನೀಡಿದಂತಹ ದಿವಸ ಅಂದು ವಿಶೇಷವಾಗಿ ಈ ದಿವಸ ಆಗಿರುವುದರಿಂದ ಬಲೀಂದ್ರ ಪೂಜೆ ಅಂಥೇಳಿ ಇವತ್ತಿನ ದಿವಸ ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. ಆದ್ದರಿಂದ ಆ ಬಲಿಯ ಪೂಜೆಯನ್ನು ಮಾಡುವುದಕ್ಕೆ ಇನ್ನಿತರ ದಿವಸಗಳಲ್ಲಿ ನಾವು ಹೇಗೆ ಮಾಡ್ತೀವೋ ಅಭ್ಯಂಜನ ಸ್ನಾನವನ್ನು, ಅದೇ ರೀತಿಯಲ್ಲಿ ಇವತ್ತಿನ ದಿವಸವೂ ಕೂಡ ಅಭ್ಯಂಜನ ಸ್ನಾನವನ್ನು ಪ್ರತಿಯೊಬ್ಬರೂ ಕೂಡ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಬಲಿ ದಾನಕ್ಕೆ ವಾಮನನಾಗಿ ಬಂದಿರತಕ್ಕನು ತ್ರಿವಿಕ್ರಮನಾಗಿ ಬೆಳೆದು ಆ ಮೂಲಕ ಮೂರು ಹೆಜ್ಜೆಯನ್ನು ಪಡೆದುಕೊಂಡಿರತಕ್ಕಂಥ ಜೊತೆಯಲ್ಲಿ ಮಹಾವಿಷ್ಣು ಭಗವಂತನಿಗೇ ದಾನವನ್ನು ಕೊಡತಕ್ಕಂತಹ ವಿಶೇಷವಾದಂತಹ ಆ ಬಲಿಯನ್ನು ನಾವು ಇವತ್ತಿನ ದಿವಸ ಆರಾಧಿಸ್ತಕ್ಕಂಥದ್ದು ಏನಿದೆ, ಜೊತೆಯಲ್ಲಿ ಅವನ ಪ್ರೀತ್ಯರ್ಥವಾಗಿ ದಾನ ಧರ್ಮಗಳ ಬಲಿ ಇನ್ನೊಂದು ಹೆಸರೇ ದಾನಕ್ಕೆ ಅವನು ಪ್ರಸಿದ್ಧಿ. ಆದ್ದರಿಂದ ಈ ದಿವಸ ನಾವು ದಾನ ಧರ್ಮವನ್ನು ಮಾಡತಕ್ಕಂಥದ್ದು, ಗೋಪೂಜೆಯನ್ನು ಮಾಡತಕ್ಕಂಥದ್ದು, ಗೋವರ್ಧನನನ್ನು ಗೋವರ್ಧನ ಉದ್ಧಾರವನ್ನು ಮಾಡಿರ್ತಕ್ಕಂತಹ ಗೋಪಾಲಕೃಷ್ಣನನ್ನು ಆರಾಧಿಸ್ತಕ್ಕಂಥದ್ದು ಎಲ್ಲವೂ ಕೂಡ ಈ ಬಲಿಪಾಡ್ಯಮಿಯ ದಿವಸ ಬರುತ್ತೆ. ಆದ್ದರಿಂದ ಇದೇ ವಿಧಿ ದೀಪಾವಳಿಯಲ್ಲಿ ಪ್ರಮುಖವಾಗಿರತಕ್ಕಂತಹ ಹಬ್ಬ ಅಂತೇಳಿ ನಾವು ಆಚರಣೆಯನ್ನು ಮಾಡ್ತೀವಿ. ನಾವು ದೇ ನಮ್ಮ ದೇಶದಲ್ಲಿ ಒಂದೊಂದು ಕಡೆ, ಒಂದು ನಾವು ಉತ್ತರ ಪ್ರದೇಶ ತೆಗೆದುಕೊಂಡ್ರೆ ಅಲ್ಲಿ ಮಹಾಲಕ್ಷ್ಮಿ ಪೂಜೆ ಪ್ರಧಾನವಾಗಿರುತ್ತೆ. ಈ ತಮಿಳುನಾಡು ಇಂತಹ ಪ್ರಾ ಪ್ರಾಂತ್ಯಗಳಲ್ಲಿ ನರಕ ಚತುರ್ದಶಿ ಪ್ರಧಾನವಾಗಿ ಆಚರಿಸ್ತಾರೆ. ಇನ್ನು ಕೆಲವೊಂದು ಅದು ನಮ್ಮ ಕರ್ನಾಟಕದಲ್ಲಿ ಬಲಿಪಾಡ್ಯಮಿ, ನರಕ ಚತುರ್ದಶಿ, ಮಹಾಲಕ್ಷ್ಮಿ ಪೂಜೆ ಮೂರನ್ನು ಕೂಡ ಆಚರಿಸ್ತಕ್ಕ ಕ್ರಮ ಇದೆ. ಆದರೆ ಮೂರು ದೀಪಾವಳಿ ಹಬ್ಬವೇ, ಒಂದೊಂದು ಕಡೆ ಒಂದೊಂದನ್ನು ಪ್ರಧಾನವಾಗಿ ಇಟ್ಟುಕೊಂಡು ಆಚರಣೆಯನ್ನು ಮಾಡ್ತಾರೆ. ಅದರಿಂದ ಬಲಿಪಾಡ್ಯಮಿಯನ್ನು ನಮ್ಮ ಕರ್ನಾಟಕದಲ್ಲಿ ನಾವು ತೆಗೆದುಕೊಂಡ್ರೆ ಇದೇ ಪ್ರಧಾನವಾಗಿರತಕ್ಕಂತಹ ಹಬ್ಬವೂ ಕೂಡ ಆಗಿರುವುದರಿಂದ ಅದನ್ನು ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡಬೇಕು ಅಂತ. ಅದರಲ್ಲೂ ಕೂಡ ಇದು ಬಲಿಪಾಡ್ಯಮಿ ದಿವಸ ಸ್ವಾತಿ ನಕ್ಷತ್ರ ಬಂದೇ ಅದು ಶ್ರೇಷ್ಠವಾಗಿರತಕ್ಕಂತಹ ಒಂದು ದೀಪಾವಳಿಯ ಬಲಿಪಾಡ್ಯಮಿ ಅಂತ ಹೇಳಿ ಹೇಳ್ತಾರೆ. ಸ್ವಾತಿ ನಕ್ಷತ್ರಯುಕ್ತವಾಗಿರತಕ್ಕಂತಹ ಪಾಡ್ಯಮಿಯ ದಿವಸ ಬಲೀಂದ್ರನನ್ನು, ಗೋವರ್ಧನಾವತಾರನಾದಂತಹ ಗೋಪಾಲಕೃಷ್ಣನನ್ನು ಪೂಜೆಯನ್ನು ಮಾಡಿದರೆ ಅಂಥವರಿಗೆ ಜೀವನದಲ್ಲಿ ಅಂಧಕಾರ ಅನ್ನತಕ್ಕಂಥದ್ದು ಇರುವುದಿಲ್ಲ. ಅಂಧಕಾರ ಅಂದರೆ ಕಷ್ಟಗಳು, ಸಮಸ್ಯೆಗಳು ಇರುವುದಿಲ್ಲ ಅಂಥೇಳಿ ಶಾಸ್ತ್ರಗಳು ಉಲ್ಲೇಖವನ್ನು ಮಾಡತಕ್ಕಂಥದ್ದು. ಆದ್ದರಿಂದ ದೀಪಾವಳಿಯ ಪ್ರಮುಖ ಪರ್ವವಾಗಿರತಕ್ಕಂತಹ ಬಲೀಂದ್ರನ ಪೂಜೆಯನ್ನು, ಗೋವರ್ಧನ ಗಿರಿಯನ್ನು ಪೂಜೆಯನ್ನು ಮಾಡತಕ್ಕಂಥದ್ದು ಹೇಗೆ ಅಂತೇಳಿ ನಾವು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಬಲಿರಾಜನಿಗೆ ಒಂದು ವಿಶೇಷವಾದ ಬಲಿರಾಜ ನಮಸ್ತುಭ್ಯಂ ವಿರೋಚನ ಸುತಪ್ರಭೋ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಪೂಜೆಯನ್ನು ಮಾಡಬೇಕಾದರೆ ಅದನ್ನು ಈ ಐದು ವಿಧವಾದಂತಹ ಐದು ವರ್ಣದ ಐದು ಕಲ್ಲರು ಇರತಕ್ಕಂತಹ ವಿಶೇಷವಾದಂತಹ ಪುಡಿಯಿಂದ ಬಲಿಯನ್ನು ನಾವು ಬಲಿಯ ಒಂದು ಪ್ರತಿಮೆಯನ್ನು ತಯಾರಿಸಬೇಕು. ಬಲೀಂದ್ರ ಪೂಜೆಯನ್ನು ಹೇಗೆ ಮಾಡತಕ್ಕಂಥದ್ದು ಅಂತ ಐದು ವಿಧವಾಗಿರ್ತಕ್ಕಂತಹ ಪುಡಿಯಿಂದ, ಇನ್ನು ಪ್ರಾಕೃತಿಕವಾಗಿ ಬರತಕ್ಕಂತಹ ಎಲೆಗಳಿಂದ ತಯಾರಿಸಿರ್ತಕ್ಕಂತಹ ಒಂದು ಪುಡಿಯಿಂದ ನಾವು ಮಾಡಬೇಕು. ಅದೆಲ್ಲ ಈಗ ಸಿಗದೇ ಇರುವುದರಿಂದ ಸಗಣಿಯಿಂದಾದರೂ ಕೂಡ ಹಸುವಿನ ಸಗಣಿಯಿಂದ ಬಲೀಂದ್ರನ ಒಂದು ಕೋಟೆ ಮಧ್ಯದಲ್ಲಿ ಆ ಬಲೀಂದ್ರನ ಒಂದು ಪ್ರತಿಮೆಯನ್ನು ಆ ಸಗಣಿಯಿಂದ ನಾವು ನಿರ್ಮಾಣವನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ಬಲೀಂದ್ರನ ಪತ್ನಿಯಾಗಿರತಕ್ಕಂತಹ ವಿಂಧ್ಯಾವಳಿ ಪತ್ನಿ ಸಮೇತನಾಗಿರತಕ್ಕಂತಹ ಬಲಿಯನ್ನು ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಬಲಿಪಾಡ್ಯಮಿಯ ಒಂದು ವಿಶೇಷವಾದಂತಹ ಈ ದಿವಸದಲ್ಲಿ ಬಲಿಯನ್ನು ವಿಶೇಷವಾದಂತಹ ಮಂತ್ರಗಳಿಂದ ಪ್ರಾರ್ಥನೆಯನ್ನು ಮಾಡಿ ಆಹ್ವಾನಿಸಿ ಅವನ ಪ್ರತಿಮೆಯನ್ನು ನಾವು ಸ್ಥಾಪನೆಯನ್ನು ಮಾಡಬೇಕು ಅಂತೇಳಿ ಸಗಣಿಯಿಂದ ಮಾಡತಕ್ಕಂಥದ್ದು. ಜೊತೆಯಲ್ಲಿ ಅವನ ಕೋಟೆಯನ್ನು ಕಟ್ಟಿ ವಿಂಧ್ಯಾವಳಿ ಬಲಿ ಮಹಾರಾಜನ ಒಂದು ಪತ್ನಿಯಾಗಿರತಕ್ಕಂತಹ ವಿದ್ಯಾ ವಿಂಧ್ಯಾವಳಿ, ಮುರ ಇಂತಹ ರಾಕ್ಷಸರು ಅವರ ಪರಿವಾರ ಸಹಿತ ಇರತಕ್ಕಂತಹ ಬಲಿಯನ್ನು ನಾವು ಆವಾಹಿಸಿ ಪೂಜೆಯನ್ನು ಮಾಡತಕ್ಕಂತಹ ಕ್ರಮ ನಮ್ಮ ಕರ್ನಾಟಕದಲ್ಲಿ ಇದೆ. ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ದೀಪಾವಳಿ ಆಚರಣೆ ಇದೆ. ಆದರೆ ಅವೆಲ್ಲವನ್ನು ನಾವು ಶಾಸ್ತ್ರೀಯವಾದಂತಹ ಅವಲೋಕನವನ್ನು ಮಾಡಿದರೆ ಅದೆಲ್ಲವೂ ಕೂಡ ಮೂಲಾರ್ಥ ಒಂದೇ ಆಗಿರುತ್ತೆ. ಒಂದೇ ದೇವತೆಯನ್ನು ಒಂದೇ ರೂಪದಲ್ಲಿ ಒಂದೇ ಕಾಲದಲ್ಲಿ ನಾವು ಅರ್ಚನೆಯನ್ನು ಮಾಡಿಕೊಂಡು ಬರ್ತಾ ಇರ್ತೀವಿ. ಇದೇ ನಮ್ಮ ಸನಾತನ ಧರ್ಮದ, ಹಿಂದೂ ಧರ್ಮದ ವೈಶಿಷ್ಟ್ಯತೆ ಅಂತೇಳಿ ಹೇಳ್ಬೋದು. ಆದ್ದರಿಂದ ಈ ದೀಪಾವಳಿಯ ದಿವಸ ಬಲೀಂದ್ರನನ್ನು ನಾವು ಪೂಜೆಯನ್ನು ಮಾಡಿದೆ ಮಾಡಿ ಆ ಮೂಲಕ ಅವನನ್ನು ಪ್ರಾರ್ಥನೆಯನ್ನು ವಿಶೇಷವಾದಂತಹ ಶ್ಲೋಕಗಳೊಂದಿಗೆ ಮಾಡಿ ಆ ಮೂಲಕ ದಾನ ಧರ್ಮಾದಿಗಳನ್ನು ಮಾಡುವುದಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಸ್ವತಃ ಬಲಿಯೇ ತನ್ನ ಆಚಾರ್ಯರಾಗಿರತಕ್ಕಂತಹ ಶುಕ್ರರ ಮಾತನ್ನು ಉಲ್ಲಂಘಿಸಿ ಆ ಮೂಲಕ ವಾಮನನಿಗೆ ದಾನವನ್ನು ಕೊಟ್ಟ. ಮೊದಲನೇ ದಾನವನ್ನು ಭೂಮಿಯನ್ನು, ಎರಡನೇ ದಾನವನ್ನು ಕೊಟ್ಟು ಮೂರನೇ ದಾನಕ್ಕೆ ಜಾಗವೇ ಇಲ್ಲದೇ ಇದ್ದಾಗ ವಾಮನು ತ್ರಿವಿಕ್ರಮನಾಗಿ ಬೆಳೆದಾಗ ತನ್ನ ತಲೆಯ ಮೇಲೆ ಕಾಲನ್ನು ಇಡುವುದಕ್ಕೆ ಅವನು ಅನುಜ್ಞೆಯನ್ನು ಕೊಟ್ಟು ಆ ಮೂಲಕ ಭಗವಂತನ ಅನುಗ್ರಹಕ್ಕೆ ಪಾತ್ರನಾಗಿ ಸ್ವತಃ ಭಗವಂತನೇ ಅವನ ಅರಮನೆಯಲ್ಲಿ ಕಾವಲು ಕಾಯತಕ್ಕಂತಹ ಅನುಗ್ರಹವನ್ನು ಮಾಡಿದ. ಮಹಾವಿಷ್ಣುವೇ ಬಲಿಯ ಅರಮನೆಯನ್ನು ಕಾವಲು ಕಾಯ್ತಾ ಇರ್ತಾನೆ ಅಂತೇಳಿ ಜೊತೆಯಲ್ಲಿ ಅವನು ಚಿರಂಜೀವಿತ್ವವನ್ನು ಕೂಡ ಅನುಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಎಷ್ಟೋ ಜನ ಪ್ರಶ್ನೆ ಬರ್ಬೋದು, ದೇವರು ಮೋಸವನ್ನು ಮಾಡಬಹುದಾ, ದೇವರು ಅವನನ್ನು ಪಾತಾಳಕ್ಕೆ ತಟ್ಟಿ ತಳ್ಳಿದ್ದು ತಪ್ಪಲ್ವಾ, ಹೀಗೆಲ್ಲ ಪ್ರಶ್ನೆಗಳು ಬರುತ್ತೆ. ದೇವರ ಅವತಾರ ಅನ್ನತಕ್ಕಂಥದ್ದು ಆದರೆ ಅದು ಯಾರನ್ನು ಉದ್ಧಾರ ಮಾಡುವುದಕ್ಕೆ, ಅವರ ಶ್ರೇಯಸ್ಸಿಗೆ, ಅವರ ಒಂದು ವಿಶೇಷವಾದಂತಹ ಔನ್ನತ್ಯಕ್ಕೆ ಕಾರಣ ಆಗುವುದಕ್ಕೆ ಮಾತ್ರ ದೇವರು ಅವತಾರವನ್ನು ಮಾಡತಕ್ಕಂಥದ್ದು. ದೇವರ ಅವತಾರ ಆಯಿತು, ದೇವರಿಂದ ಅವರ ಸಂಹಾರ ಆಯಿತು ಅಥವಾ ಉದ್ಧಾರ ಆಯಿತು ಅಂದರೆ ಅವರ ಅನುಗ್ರಹವನ್ನು ಮಾಡಿದ್ದಾನೆ ಅಂತೇಳಿಯೇ ಅರ್ಥ. ಆದ್ದರಿಂದ ಬಲಿಯನ್ನು ಪಾತಾಳಕ್ಕೆ ಕೇವಲ ತಳ್ಳಿದ್ದಲ್ಲ, ತಾನೇ ಕಾವಲುಗಾರನಾಗಿದ್ದಾನೆ. ಭವಿಷ್ಯೇಂದ್ರ ಅಂತೇಳಿ ಹೇಳ್ತೇವೆ. ಭವಿಷ್ಯದಲ್ಲಿ ಅವನಿಗೆ ಇಂದ್ರನು ಮುಂದೆ ಬರತಕ್ಕಂತಹ ಇಂದ್ರ ಪದವಿಯನ್ನು ಇವ ಈಗಲೇ ಅವನಿಗೆ ಅಡ್ವಾನ್ಸ್ ಆಗಿ ಅನುಗ್ರಹವನ್ನು ಮಾಡಿಬಿಟ್ಟಿದ್ದಾನೆ ಮಹಾವಿಷ್ಣು. ಅದರಿಂದ ಭವಿಷ್ಯೇಂದ್ರ ಪುರಾರಾಪ್ತಿ ಅಂತೇಳಿ ಹೇಳ್ತೀವಿ ಬಲಿಗೆ. ನಾವು ಭವಿಷ್ಯದಲ್ಲಿ ಮುಂದೆ ಅವನೇ ಇನ್ನೊಂದು ಕಲ್ಪದಲ್ಲಿ ಅವನೇ ಇಂದ್ರನಾಗತಕ್ಕಂಥದ್ದು. ಹನುಮಂತನು ಹೇಗೆ ಬ್ರಹ್ಮ ಸ್ನಾನ ಸ್ಥಾನವನ್ನು, ಬ್ರಹ್ಮತ್ವವನ್ನು ನೆಕ್ಸ್ಟ್ ಇನ್ನೊಂದು ಬ್ರಹ್ಮ ಹನುಮಂತ ಅಂತ ನಾವು ಹೇಗೆ ಹೇಳ್ತೀವೋ ಅದೇ ರೀತಿ ಭವಿಷ್ಯದ ಇಂದ್ರ ಅಂದರೆ ಬಲಿ. ಎಲ್ಲ ಮಹಾವಿಷ್ಣುವಿನ ಅನುಗ್ರಹದಿಂದ, ವಾಮನ ಅವತಾರದಿಂದ ಅವನಿಗೆ ಅನುಗ್ರಹಿತವಾಗಿರತಕ್ಕಂತಹ ವಿಶೇಷವಾದಂತಹ ಒಂದು ಒಂದು ಸವಲತ್ತುಗಳು ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಇದು ಅವನ ಪಾತಾಳಕ್ಕೆ ತಳ್ಳಿದ್ದು ಅಂತ ಹೇಳಿ ಅರ್ಥ ಅಲ್ಲ. ಅವನ ಭಕ್ತನನ್ನು ಉದ್ಧಾರವನ್ನು ಮಾಡಿ ಆ ಮೂಲಕ ಲೋಕ ಕಲ್ಯಾಣವನ್ನು ಮಾಡಿರ್ತಕ್ಕಂಥದ್ದು ವಾಮನಾವತಾರದ ಪ್ರಮುಖವಾಗಿರತಕ್ಕಂತಹ ಉದ್ದೇಶ. ಆದ್ದರಿಂದ ಆ ವಾಮನಾವತಾರ ಮಹಾವಿಷ್ಣುವಿನ ತೃಪ್ತ್ಯರ್ಥವಾಗಿ ಬಲಿಯೂ ಕೂಡ ಈ ದಿವಸ ಅಂದರೆ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದಿವಸ ಭೂಮಿಗೆ ಬಂದು ಆ ಮೂಲಕ ಎಲ್ಲರೂ ಪೂಜೆಯನ್ನು ಆರಾಧನೆಯನ್ನು ಸ್ವೀಕರಿಸಿ ಹೋಗಬೇಕು ಅನ್ನತಕ್ಕಂಥದ್ದು ಕೂಡ ಆ ಮಹಾವಿಷ್ಣುವಿನ ಒಂದು ಅನುಗ್ರಹ. ವಿಶೇಷವಾಗಿ ಈ ದಿವಸ ಬಲೀಂದ್ರನು ಭೂಲೋಕಕ್ಕೆ ಬಂದು ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ ಅನ್ನತಕ್ಕಂತಹ ಪ್ರತೀತಿ ಇರುವುದರಿಂದ ಪ್ರತಿಯೊಬ್ಬರೂ ಕೂಡ ವಿವಿಧ ರೂಪಗಳಲ್ಲಿ, ವಿವಿಧ ಸಂಪ್ರದಾಯಗಳಲ್ಲಿ, ವಿವಿಧ ರೀತಿಯಾದಂತಹ ಕ್ರಮದಿಂದ ಬಲಿಯನ್ನು ಆವಾಹಿಸಿ ಅವನ ಪ್ರತಿಮೆಗೋ ಅಥವಾ ಅವನ ಕೆಲವೊಂದು ಯಂತ್ರಕ್ಕೋ ಅಥವಾ ಅವನಿಗೆ ನಾವು ವಿಶೇಷವಾಗಿ ಪೂಜೆಯನ್ನು ಮಾಡಿ ಆ ಮೂಲಕ ಅವನ ಅನುಗ್ರಹದಿಂದ ಆ ಮಹಾವಿಷ್ಣುವಿನ ಒಂದು ಅನುಗ್ರಹ ಅನ್ನತಕ್ಕಂಥದ್ದು ನಮಗೆ ಸಿಗಲಿ ಅನ್ನತಕ್ಕ ವಿಷ್ಣು ಸಾನ್ನಿಧ್ಯದೋ ಭವ ಅಂತ, ವಿಷ್ಣು ಸಾನ್ನಿಧ್ಯವನ್ನು ನಿನ್ನ ಶಿಫಾರಸಿಂದ ನಮಗೆ ಸಿಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಯಾಕಂದರೆ ಅವನು ಪರಮ ವಿಷ್ಣು ಭಕ್ತ, ಪ್ರಹ್ಲಾದನ ಮೊಮ್ಮಗ.
ಹಾಗೆ ಈ ಎಲ್ಲ ಹಿನ್ನೆಲೆ ಅನ್ನತಕ್ಕಂಥದ್ದು ಅವನಿಗೆ ಭಾಗವತತ್ವಕ್ಕೆ ಇರುವುದರಿಂದ ಬಲಿಯನ್ನು ನಾವು ಬಲಿಪಾಡ್ಯಮಿ ದಿವಸ ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಿ. ಎಲ್ಲ ದಿವಸಗಳಲ್ಲಿ ನಾವು ಮಾಡುವಂತೆ ಬಲಿಪ್ರೀತ್ಯರ್ಥವಾಗಿ ಇವತ್ತಿನ ದಿವಸ ನಾವು ದೀಪ ಪ್ರಜ್ವಲನೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಗೋವರ್ಧನಗಿರಿ ಪೂಜೆಯನ್ನು ಮಾಡಬೇಕು. ಗೋವರ್ಧನಗಿರಿಯನ್ನು ತನ್ನ ಕಿರು ಬೆರಳಿನಲ್ಲಿ ಎತ್ತಿ ಆ ಮೂಲಕ ಗೋಪಾಲಕರನ್ನು ಎಲ್ಲ ವ್ರಜದ ಎಲ್ಲ ಜನರನ್ನು ರಕ್ಷಣೆಯನ್ನು ಮಾಡಿರ್ತಕ್ಕಂತಹ ವಿಶೇಷವಾದಂತಹ ದಿವಸ ಇವತ್ತಿನ ದಿವಸ ಆಗಿರುವುದರಿಂದ ಗೋವರ್ಧನ ಗಿರಿಯನ್ನು ಪೂಜೆಯನ್ನು ಮಾಡಬೇಕು. ಗೋವರ್ಧನಗಿರಿಯ ಪಕ್ಕದಲ್ಲಿರ್ತಕ್ಕಂಥವರು ಗೋವರ್ಧನಗಿರಿಯನ್ನೇ ನೇರವಾಗಿ ಪೂಜೆಯನ್ನು ಮಾಡ್ತಾರೆ. ಅದು ಇಲ್ಲದೇ ಇದ್ದರೆ ಈ ಅನ್ನಕೂಟ ಅಂತ ಹೇಳಿ ಹೇಳ್ತಾರೆ. ಅನ್ನದಿಂದ ಆ ಗೋವರ್ಧನಗಿರಿಯನ್ನು ನಿರ್ಮಾಣವನ್ನು ಮಾಡತಕ್ಕಂಥದ್ದು. ಹಸುವಿನ ಸಗಣಿಯಿಂದಾದರೂ ಗೋವರ್ಧನಗಿರಿಯನ್ನು ನಿರ್ಮಾಣ ಮಾಡಿ ಆ ಮೂಲಕ ಆ ಗಿರಿಗೆ ಪೂಜೆಯನ್ನು ಮಾಡಿ ಮಹಾವಿಷ್ಣುವನ್ನು, ಶ್ರೀಕೃಷ್ಣನನ್ನು ನಾವು ವಿಶೇಷವಾಗಿ ಇವತ್ತಿನ ದಿವಸ ಗೋಪಾಲಕೃಷ್ಣನ ರೂಪದಲ್ಲಿ ನಾವು ಅರ್ಚನೆಯನ್ನು ಮಾಡಿದಾಗ ಅದು ಪರಿಪೂರ್ಣ ಆಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಅದರಿಂದ ಬಲಿಪಾಡ್ಯಮಿ ಆಚರಣೆ, ಬಲೀಂದ್ರನ ಪೂಜೆ, ಮಹಾವಿಷ್ಣು ಶ್ರೀಕೃಷ್ಣನ ಒಂದು ವಿಶೇಷವಾದಂತಹ ಪೂಜೆ, ಗೋವರ್ಧನಗಿರಿಯ ಪೂಜೆ, ಜೊತೆಯಲ್ಲಿ ಈ ಗೋಪೂಜೆ, ಗೋವಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡತಕ್ಕಂಥದ್ದು. ಗೋಪಾಲಕೃಷ್ಣನಿಗೆ ತೃಪ್ತಿಯಾಗಬೇಕು, ಅನುಗ್ರಹ ಬೇಕು ಅಂದರೆ ಗೋ ಗೋವಿಗೆ ನಾವು ಪೂಜೆಯನ್ನು ಮಾಡಬೇಕು. ಗೋವತ್ಸ ಪೂಜೆ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಇವತ್ತಿನ ದಿವಸ ಸಕ್ ಈ ಮೂವತ್ತ್ಮೂರು ಕೋಟಿ ದೇವತೆಗಳು, ಬ್ರಹ್ಮ ವಿಷ್ಣು ಸ್ವರೂಪ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಹೀಗೆ ಎಲ್ಲ ದೇವರುಗಳ ದೇವತೆಗಳ ಸಾನ್ನಿಧ್ಯ ಇರತಕ್ಕಂತಹ ಗೋವಿನ ಪೂಜೆಯನ್ನು ಇವತ್ತಿನ ದಿವಸ ನಾವು ಮಾಡಬೇಕು. ಬಲಿಪಾಡ್ಯಮ ದಿವಸ ಗೋವಿನ ಹಾಲನ್ನು ಕರೆಯಬಾರದು, ಗೋವನ್ನು ಅಥವಾ ಹೋರಿಯನ್ನು ಯಾವುದೇ ಕೃಷಿ ಕೆಲಸಕ್ಕೆ ಉಪಯೋಗಿಸಬಾರದು ಅಂತೇಳಿ ಶಾಸ್ತ್ರ ಇದೆ. ಈ ಒಂದು ದಿವಸ ವಿರಾಮವನ್ನು ಕೊಡಬೇಕು ಹಸುವಿಗೆ ಮತ್ತು ಹೋರಿಗೆ ಅಂತ. ಆದ್ದರಿಂದ ವಿಶೇಷವಾಗಿ ಗೋಗ್ರಾಸ, ಗೋವಿಗೆ ಆಹಾರವನ್ನು ಕೊಡತಕ್ಕಂಥದ್ದು, ಗೋ ಸೇವೆಯನ್ನು ಮಾಡತಕ್ಕಂಥದ್ದು, ಗೋಪೂಜೆಯನ್ನು ಮಾಡುವ ಮೂಲಕ ಬಲಿಪಾಡ್ಯಮವನ್ನು ನಾವು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹೀಗೆ ಜೊತೆಯಲ್ಲಿ ಕೆಲವೊಂದು ಆಯುಧಗಳಿಗೆ, ಕೃಷಿ ಉಪಕರಣಗಳಿಗೆ ಪೂಜೆಯನ್ನು ಮಾಡತಕ್ಕಂತಹ ಕ್ರಮವೂ ಕೂಡ ಕೆಲವೊಂದು ಪ್ರಾದೇಶಿಕವಾಗಿ ಕೆಲವೊಂದು ಪ್ರಾಂತ್ಯಗಳಲ್ಲಿ ನಾವು ನೋಡ್ತೀವಿ. ಹೀಗೆ ಈ ಬಲಿಪಾಡ್ಯಮ ದಿವಸ ಬಲೀಂದ್ರ ಪೂಜೆ, ದೀಪ ಪ್ರಜ್ವಲನೆಯನ್ನು ಮಾಡತಕ್ಕಂಥದ್ದು, ಗೋವರ್ಧನ ಗಿರಿಯ ಪೂಜೆ, ಗೋಪಾಲಕೃಷ್ಣನ ಪೂಜೆ, ಗೋವತ್ಸ ಪೂಜೆಯನ್ನು ಮಾಡತಕ್ಕಂಥದ್ದು, ಜೊತೆಯಲ್ಲಿ ಸಂಭ್ರಮದ ಆಚರಣೆ, ಕೆಲವೊಂದು ಪ್ರಾದೇಶಿಕವಾದಂತಹ ಜನಪದ ಕಲೆಗಳು, ಅಂಟಿಕೆ ಪಿಂಟಿಕೆ ಅಂತೇಳಿ ಹೇಳ್ತೀವಿ. ಈ ಯಕ್ಷಗಾನದ ಕೆಲವೊಂದು ಚಿಕ್ಕ ಪುಟ್ಟ ಮೇಳಗಳು ಅವತ್ತಿನ ದಿವಸ ಹೊರಡತಕ್ಕಂಥದ್ದು, ಈ ಜನಪದ ಕಲೆಗಳನ್ನು ಅವತ್ತಿನ ದಿವಸ ಆಚರಣೆಯನ್ನು ಮಾಡತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ವಿಶಿಷ್ಟವಾಗಿದ್ದರೂ ವ್ಯತ್ಯಾಸವಾಗಿದ್ದರೂ ಕೂಡ ಸಂಭ್ರಮದ ಆಚರಣೆಯಲ್ಲಿ ಎಲ್ಲವೂ ಕೂಡ ಮೂಲೋದ್ದೇಶ ಒಂದೇ ಆಗಿರುತ್ತೆ. ಆದ್ದರಿಂದ ಈ ಮೂರು ದೀಪಾವಳಿಯ ಪರ್ವಗಳು ಏನಿದೆ ಅದು ವಿಶೇಷವಾಗಿ ಕೆಲವೊಂದು ನಮಗೆ ಜೀವನದಲ್ಲಿ ಅಭಿವೃದ್ಧಿಯನ್ನು ಕೊಡತಕ್ಕಂಥದ್ದು, ಲಕ್ಷ್ಮಿ ಅನುಗ್ರಹಕ್ಕೆ ಕಷ್ಟಗಳಿಂದ ಹೊರಬರತಕ್ಕಂಥದ್ದು, ಅಜ್ಞಾನದಿಂದ ಜ್ಞಾನವನ್ನು ನಾವು ವಿಶೇಷವಾಗಿ ಪಡೆದುಕೊಳ್ಳತಕ್ಕಂಥದ್ದು, ಅಂಧಕಾರದಿಂದ ಬೆಳಕನ್ನು ನಾವು ನೋಡತಕ್ಕಂಥದ್ದು, ಇವೆಲ್ಲವೂ ಕೂಡ ಅದರಲ್ಲಿ ಒಳಗೊಂಡಿರುತ್ತೆ. ಜೊತೆಯಲ್ಲಿ ಸಂಭ್ರಮ ಸಂಭ್ರಮ ಆಚರಣೆಯನ್ನು ಮಾಡಿ ಆ ಮೂಲಕ ಅಳಿಯಂದಿರು, ನೆಂಟರು, ಬಂಧುಗಳು, ಇಷ್ಟ ಇಷ್ಟರು, ಮಕ್ಕಳು ಎಲ್ಲರೊಂದಿಗೆ ನಲಿದಾಡತಕ್ಕಂತಹ ಒಂದು ವಿಶೇಷವಾದಂತಹ ದಿವಸ ಅಂತಂದರೆ ಅದು ದೀಪಾವಳಿಯ ಮೂರು ದಿವಸದ ಪರ್ವ ಅಂತೇಳಿ ನಾವು ಹೇಳ್ಬೋದು. ಆದ್ದರಿಂದ ಈ ಬಲಿಪಾಡ್ಯಮಿ ದೀಪಾವಳಿಯ ಪ್ರಮುಖವಾಗಿರತಕ್ಕಂತಹ ಹಬ್ಬದ ಆಚರಣೆ ಆಗಿರುವುದರಿಂದ ಪ್ರತಿಯೊಬ್ಬರೂ ಇದನ್ನು ತಿಳಿದುಕೊಂಡ ಜೊತೆಯಲ್ಲಿ ಇನ್ನೂ ಒಂದು ಆಚರಣೆ ಇದೆ, ಪಗಡೆ ಆಟವನ್ನು ಇವತ್ತಿನ ದಿವಸ ಆಡಬೇಕು ಅಂಥೇಳಿ ಶಾಸ್ತ್ರೀಯವಾದಂತಹ ಉಲ್ಲೇಖ ಇರತಕ್ಕಂಥದ್ದು. ಏನೋ ಪಗಡೆ ಆಟ ಅನ್ನತಕ್ಕಂಥದ್ದು ಕೆಟ್ಟದಲ್ಲವ ಅಂತ, ಕೆಟ್ಟದಂದರೆ ನಾವು ಅದಕ್ಕೆ ಪಗಡೆ ಆಟವನ್ನು ಆಡಿ ಇರತಕ್ಕಂತಹ ಧನ, ಧಾನ್ಯ, ಸಂಪತ್ತು, ಹಣ ಎಲ್ಲ ಕಳೆದುಕೊಳ್ಳತಕ್ಕಂತಹ ರೀತಿಯಲ್ಲಿ ಅಲ್ಲ, ವಿನೋದಕ್ಕೋಸ್ಕರ, ಸರಸಕ್ಕೋಸ್ಕರ, ಸಲ್ಲಾಪಕ್ಕೋಸ್ಕರ ಪಗಡೆ ಆಟವನ್ನು ಆಡಿ ಆ ಮೂಲಕ ಅದರಲ್ಲಿ ನಾವು ಸಂಭ್ರಮ ಆಚರಣೆಯನ್ನು ನಾವು ನೋಡಬೇಕಾಗುತ್ತೆ ಹೊರತು ಯಾವುದು ಅತಿಯಾಗಬಾರದು. ಅತಿಯಾಗಿ ಧರ್ಮರಾಜನ ಸಾಮ್ರಾಜ್ಯವನ್ನೇ ಕಳೆದುಕೊಂಡ, ಅತಿ ಸರ್ವತ್ರ ವರ್ಧಯೇತೆ ಅಂತೇಳಿ ಹೇಳುತ್ತೆ. ಆದರೆ ಕೆಲವೊಂದು ನಿರ್ದಿಷ್ಟ ದಿನಗಳಲ್ಲಿ ನಾವು ನಿರ್ದಿಷ್ಟವಾದಂತಹ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಶಾಸ್ತ್ರವು ಕೂಡ ನಮಗೆ ಆದೇಶವನ್ನು ಕೊಡುತ್ತೆ. ಸ್ವತಃ ಪಾರ್ವತಿ ಪರಮೇಶ್ವರರೇ ಇವತ್ತಿನ ದಿವಸ ಪಗಡೆ ಆಟವನ್ನು ಆಡಿದ್ದರು ಅನ್ನತಕ್ಕಂಥದ್ದು ನಾವು ನೋಡ್ತೀವಿ. ಇದು ಪಗಡೆ ಆಟಕ್ಕೆ ಇರತಕ್ಕಂತಹ ಒಂದು ವಿಶೇಷವಾದಂತಹ ವೈಶಿಷ್ಟ್ಯತೆ ಅಂತೇಳಿ ನಾವು ಹೇಳಬಹುದು. ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಪಗಡೆ ಆಟದ ಬಗ್ಗೆ? ಇವತ್ತಿನ ದಿವಸ ನಾವು ಆಡತಕ್ಕಂಥ ಪಗಡೆ ಆಟವನ್ನು ತಸ್ಮಾತ್ ದ್ಯೂತಂ ಪ್ರಕರ್ತವ್ಯಂ ಪ್ರಭಾತೆ ತತ್ರ ಮಾನವೈಹಿ ಅಂತೇಳಿ ಹೇಳಿದೆ. ಪ್ರಭಾತ ಕಾಲದಲ್ಲಿ ಅಂದರೆ ಪ್ರಾತಃ ಕಾಲದಲ್ಲಿ ಪಗಡೆ ಆಟವನ್ನು ಆಡಬೇಕಂತೆ. ಶಿವಪಾರ್ವತಿಯರೇ ಹಿಂದೆ ಪಗಡೆ ಆಟವನ್ನು ಆಡಿ ಆ ಮೂಲಕ ಪಾರ್ವತಿ ಈ ಆಟದಲ್ಲಿ ಗೆದ್ದಿದ್ದಳು ಅನ್ನತಕ್ಕಂಥದ್ದು ನಾವು ಪುರಾಣಗಳಲ್ಲಿ ನಾವು ನೋಡ್ತೇವೆ. ಯಾಕೆ ಇವತ್ತಿನ ದಿವಸ ಯಾರು ಪಗಡೆ ಆಟದಲ್ಲಿ ಗೆಲ್ತಾರೋ ಅವ್ರ ಜೀವನದಲ್ಲಿ ಸಂಪೂರ್ಣವಾಗಿ ಆ ವರ್ಷ ಅನ್ನತಕ್ಕಂಥದ್ದು ಅವರಿಗೆ ಜಯವನ್ನೇ ತಂದು ಕೊಡುತ್ತೆ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಇವತ್ತಿನ ದಿವಸ ಪಗಡೆ ಆಟವನ್ನು ಆಡತಕ್ಕಂಥದ್ದು ಕೂಡ ನಮ್ಮ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಅವನ್ನು ಕೂಡ ನೀವು ಬಲಿಪಾಡ್ಯಮ ದಿವಸ ವಿಶೇಷವಾಗಿ ಆಚರಣೆಯ ರೂಪದಲ್ಲಿ ನಾವು ಮಾಡಬಹುದು. ಆದ್ದರಿಂದ ಇದರ ಜೊತೆಗೆ ಮಾರ್ಗಪಾಲಿ ಬಂಧನ ಅನ್ನತಕ್ಕಂಥದ್ದು ಬಲಿಪಾಡ್ಯಮ ದಿವಸ ಹಿಂದಿನ ರಾಜ ಮಹಾರಾಜರುಗಳೆಲ್ಲ ಇದನ್ನು ಆಚರಣೆಯನ್ನು ಮಾಡ್ತಾಯಿದ್ರು. ಮಾರ್ಗಪಾಲಿ ಬಂಧನ ಅಂತಂದರೆ ಈ ದರ್ಭೆಯ ಹುಲ್ಲಿನ ಒಂದು ಹುರಿಯನ್ನು ರಾಜರು ಮತ್ತು ಸೇವಕರು ಒಂದೊಂದು ಕಡೆ ಕಟ್ಟಿ ಹಗ್ಗ ಜಗ್ಗಾಟ ಅಂತ ಹೇಳಿ ಹೇಳ್ತಾರಲ್ಲ, ಈ ರೀತಿಯಾದಂತಹ ಆಚರಣೆಯನ್ನು ಮಾಡಿ ಆ ಮೂಲಕ ಇದರಲ್ಲಿ ಯಾರು ಗೆಲ್ತಾರೋ ವರ್ಷದಲ್ಲಿ ಅವರಿಗೆ ಜಯ ಅನ್ನತಕ್ಕಂಥದ್ದು ಸಿಗುತ್ತೆ ಅಂತ ಹೇಳಿ ಹಿಂದಿನ ದಿವಸ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಮಾರ್ಗಪಾಲಿ ಬಂಧನ ಅನ್ನತಕ್ಕಂತಹ ಆಚರಣೆಯನ್ನು ಮಾಡ್ತಾಯಿದ್ರು. ಕ್ರಮೇಣ ಇವೆಲ್ಲ ಹೊರಟು ಹೋಗಿದೆ. ಆದರೆ ಕೆಲವೊಂದು ಆಚರಣೆಗಳು ಈಗಲೂ ಕೂಡ ಉಳಿದುಕೊಂಡಿರುವುದರಿಂದ ಸಂಭ್ರಮಾಚರಣೆಯ ಜೊತೆಯಲ್ಲಿ ಧಾರ್ಮಿಕವಾದಂತಹ ಉನ್ನತಿಗೆ, ಸಾಮಾಜಿಕವಾದಂತಹ ಒಗ್ಗಟ್ಟಿಗೆ, ಆರ್ಥಿಕವಾದಂತಹ ಸುದೃಢತೆಗೆ ಮತ್ತು ಅನಾರೋಗ್ಯದ ನಿವಾರಣೆಗೆ ಇವೆಲ್ಲವೂ ಕೂಡ ಈ ದೀಪಾವಳಿಯಲ್ಲಿ ನಮಗೆ ಸೇರತಕ್ಕಂತಹ ಆಚರಣೆಗಳ ಮೂಲೋದ್ದೇಶ ಅಂತೇಳಿ ಹೇಳ್ಬೋದು. ಆದ್ದರಿಂದ ಈ ಬಲಿಪಾಡ್ಯಮ ದಿವಸವನ್ನು ನಾವು ಈ ರೀತಿಯಾಗಿ ಆಚರಣೆಯನ್ನು ಮಾಡುವುದರಿಂದ ಅದು ಅರ್ಥಪೂರಿತವಾಗಿರುತ್ತೆ ಮತ್ತು ನಮಗೂ ಕೂಡ ಆ ಮಹಾವಿಷ್ಣುವಿನ ಬಲೀಂದ್ರನ ವಿಶೇಷವಾದಂಥ ಅನುಗ್ರಹದಿಂದ ಜೀವನದಲ್ಲಿ ಸದಾ ಶ್ರೇಯಸ್ಸನ್ನೇ ನಾವು ಕಾಣಬಹುದು ಅಂತೇಳಿ ಹೇಳಬಹುದು. ಬಲಿಪಾಡ್ಯಮಿ ದಿವಸ ವೀರ ಕೌಮೋದಿಕಿ ಅಂತೇಳಿ ಇನ್ನೊಂದು ಹೆಸರು ಇದೆ ಇದಕ್ಕೆ. ಕೌಮೋದಿಕಿ ಅಂತಂದರೆ ಚಂದ್ರ ಅಂತ ಹೇಳಿ ಹೇಳ್ತಾರೆ. ಅಂದರೆ ಚಂದ್ರಿಕಾ ಕೌಮದಿ ಜ್ಯೋತ್ಸ್ನ ಅಮರದಲ್ಲಿ ಬರುತ್ತೆ. ಈ ಬೆಳದಿಂಗಳ ಹಬ್ಬ ಅಂತೇಳಿ ಬಲಿಪಾಡ್ಯಮಿಗೆ ಇನ್ನೊಂದು ಹೆಸರು ಇದೆ. ಅಂದರೆ ಬೆಳದಿಂಗಳೇ ಇರಲ್ವಲ್ಲ, ಕೃಷ್ಣ ಪಕ್ಷ ಅಥವಾ ಶುಕ್ಲ ಪಕ್ಷದ ಪಾಡ್ಯದಲ್ಲಿ ಬೆಳದಿಂಗಳೇ ಇರಲ್ಲ, ಬೆಳದಿಂಗಳ ಹಬ್ಬ ಅಂದರೆ ಹೇಗೆ ಅಂತೇಳಿ ಪ್ರಶ್ನೆ ಬಂದೇ ಬರುತ್ತೆ. ಹಾಗಲ್ಲ, ಬೆಳದಿಂಗಳು ಅನ್ನತಕ್ಕಂಥದ್ದು ಪ್ರತಿಯೊಬ್ಬನಿಗೂ ಹೇಗೆ ಮನಸ್ಸಿಗೆ ಸಂತೋಷವನ್ನು ಆಹ್ಲಾದತೆಯನ್ನು ಕೊಡುತ್ತೋ ಅದಕ್ಕೆ ಬೆಳದಿಂಗಳು ಕೌಮಧಿ ಅಂತೇಳಿ ಹೇಳ್ತಕ್ಕಂಥದ್ದು. ಅಂದರೆ ಕೃಷ್ಣ ಪಕ್ಷೆಯ ಕತ್ತಲೆಯ ದಿನಗಳಲ್ಲಿ ನಾವು ಸಂತೋಷವನ್ನು ಸುಖವನ್ನು ಪಡೆಯಬೇಕಾದರೆ ಈ ದೀಪಾವಳಿಯ ಆಚರಣೆಯನ್ನು ಆ ದೀಪವನ್ನು ಹಚ್ಚತಕ್ಕಂತಹ ರೂಪದಲ್ಲಿ ದಿಷ್ಟವ ದೇವತೆಗಳ ಪೂಜೆಯನ್ನು ಮಾಡುವುದರಿಂದ ಪಡೆದುಕೊಳ್ಳಬಹುದು. ಆದ್ದರಿಂದ ಇದಕ್ಕೆ ಇನ್ನೊಂದು ಕೌಮೋದಿಕೆ ಉತ್ಸವ ಅಂತೇಳಿ ಕೂಡ ಬಲಿಪಾಡ್ಯಮಿ ದಿವಸಕ್ಕೆ ವಿಶೇಷವಾದಂತಹ ಒಂದು ಉಲ್ಲೇಖ ಇರತಕ್ಕಂಥದ್ದು. ಜೊತೆಯಲ್ಲಿ ಕೌಮುದಿ ಪುಷ್ಕ ಪುಷ್ಪಗಳು, ಇದರಿಂದ ಬಲಿಯನ್ನು ಪೂಜೆಯನ್ನು ಮಾಡಬೇಕು ಅಂತೇಳಿ ಹೇಳ್ತಾರೆ. ಕೌಮುದಿ ಪುಷ್ಪಗಳಿಂದ ನಾವು ಬಲಿಯನ್ನು ಪೂಜೆಯನ್ನು ಮಾಡಿದಾಗ ಇಷ್ಟಾರ್ಥಗಳು ಈಡೇರುತ್ತೆ. ಜೊತೆಯಲ್ಲಿ ಹೊನ್ನು ಎರಚತಕ್ಕಂಥ ಚಿನ್ನದ ನಾಣ್ಯಗಳನ್ನು ಹಿಂದಿನ ರಾಜ ಮಹಾರಾಜರ ಕಾಲದಲ್ಲಿ ಹೊನ್ನಿನಿಂದ ಬಲಿಗೆ ಪೂಜೆಯನ್ನು ಮಾಡಿ ಅದನ್ನು ಎರಚುತ್ತಾ ಇದ್ದರು. ಅದನ್ನೆಲ್ಲರೂ ಕೂಡ ಪ್ರಸಾದ ರೂಪದಲ್ಲಿ ಸ್ವೀಕಾರವನ್ನು ಮಾಡ್ತಾ ಇದ್ದರು. ಹೀಗೆ ಇದು ವಿಶೇಷವಾಗಿ ಒಂದು ಕೌಮುದಿ ಅಂದರೆ ಬೆಳದಿಂಗಳ ಹಬ್ಬ, ವಿಷಯ ಲಕ್ಷ್ಮೀ ಪೂಜೆಯನ್ನು ಮಾಡತಕ್ಕಂಥದ್ದು, ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡತಕ್ಕಂಥದ್ದು, ದಾನ ಧರ್ಮಗಳನ್ನು ಮಾಡತಕ್ಕಂತಹ ಪೂಜೆ, ದೀಪವನ್ನು ಪ್ರಜ್ವಲನೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ಈ ದೀಪ ಬಲಿಪಾಡ್ಯಮೆ ಮಾರನೇ ದಿವಸ ಬರತಕ್ಕಂತಹ ಭಾವಬಿದಿಗೆ ಯಮದ್ವಿತೀಯ ಅಂತ ಹೇಳಿ ಹೇಳ್ತಾರೆ. ಇದು ಯಮ ಮತ್ತು ಯಮನೆ ಸಹೋದರ ಸಹೋದರಿಯರ ಒಂದು ಭ್ರಾತೃತ್ವದ ದ್ಯೋತಕವಾಗಿ ಆಚರಣೆಯನ್ನು ಮಾಡತಕ್ಕಂತಹ ಒಂದು ವಿಶೇಷವಾದಂತಹ ಹಬ್ಬದ ದಿನ ಅಂತ ಹೇಳಿ ಹೇಳಬಹುದು. ಬಲಿಪಾಡ್ಯಮೆ ಮಾರನೇ ದಿವಸ ಬಿದಿಗೆ ಬರುತ್ತೆ, ಅದಕ್ಕೆ ಭಾವಬಿದಿಗೆ ಅಂತ ಹೇಳಿ ಹೇಳ್ತಾರೆ, ಯಮದ್ವಿತೀಯ ಅಂತ ಹೇಳಿ ಹೇಳ್ತಾರೆ. ಇದು ಯಾಕೆ ಬಂದಿದೆ ಅಂದರೆ ಯಮನ ಸಹೋದರಿಯಾಗಿರತಕ್ಕಂತಹ ಯಮುನೆಯ ಮನೆಗೆ ಸ್ವತಃ ಯಮಧರ್ಮರಾಜನೇ ಆ ದಿವಸ ಹೋಗಿ ಸಹೋದರಿಯಿಂದ ಆತಿಥ್ಯವನ್ನು ಸ್ವೀಕಾರವನ್ನು ಮಾಡಿ ಆ ಮೂಲಕ ಅದನ್ನು ಆಚರಣೆಯನ್ನು ಮಾಡಿದ್ದಾನತಕ್ಕಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಈ ಯಮದ್ವಿತೀಯ ಅಂದರೆ ಭಾವಬಿದಿಗೆಯ ದಿವಸ ಅಂದರೆ ಅಕ್ಕ ತಂಗಿಯರ ಮನೆಗೆ ಹೋಗಿ ಆ ಮೂಲಕ ಅಲ್ಲಿ ಸತ್ಕಾರವನ್ನು ಊಟವನ್ನು ಮಾಡಿಕೊಂಡು ಬರಲೇಬೇಕು ಅನ್ನತಕ್ಕಂಥದ್ದಿದೆ. ಅದನ್ನು ಮಾಡದೇ ಇದ್ದರೆ ಏನಾಗುತ್ತೆ, ಮಾ ಅಕ್ಕ ತಂಗಿಯರಿಗೆ ಒಳ್ಳೆಯದಾಗಬೇಕು ಅಂತ ಹಾರೈಸಿದರೆ ಪ್ರಯೋಜನ ಇಲ್ಲ. ಇಂತಹ ಆಚರಣೆಗಳನ್ನು ಮಾಡಿದಾಗ ಅಕ್ಕ ತಂಗಿಯರು ಕೂಡ ಸುಖವಾಗಿರ್ತಾರೆ, ಅಣ್ಣ ತಮ್ಮಂದಿರು ಕೂಡ ಸುಖವಾಗಿರುತ್ತೆ, ಬಾಂಧವ್ಯ ಅನ್ನತಕ್ಕಂಥದ್ದು ವೃದ್ಧಿಯಾಗುತ್ತೆ. ಒಬ್ಬರ ಮನೆಗೆ ಒಬ್ಬರು ಹೋಗದೆ ಅವರವ್ರ ಪಾಡಿಗೆ ಅವರವರು ಇದ್ದರೆ ಏನೋ ಪ್ರಯೋಜನ ಅನ್ನತಕ್ಕಂಥದ್ದು ಬರುವುದಿಲ್ಲ. ಆದ್ದರಿಂದ ಸಂಬಂಧಗಳು ವೃದ್ಧಿಯಾಗಬೇಕಾದರೆ ಪರಸ್ಪರ ಹೋಗಿ ಬರ್ತಾ ಇದ್ದಾಗ ಮಾತ್ರ ಸಂಬಂಧಗಳು ವೃದ್ಧಿಯಾಗುತ್ತೆ, ಅದಕ್ಕೊಂದು ಅರ್ಥ ಅನ್ನತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಹಬ್ಬದ ಕೊನೆಯ ದಿವಸದಲ್ಲಿ ಯಮನೇ ಸ್ವತಃ ಯಮನೆಯ ಮನೆಗೆ ಹೋಗಿ ಆ ಮೂಲಕ ಭೋಜನವನ್ನು ಮಾಡಿ ಬಂದಿದ್ದ ಅನ್ನತಕ್ಕಂಥದ್ದು ಉಲ್ಲೇಖ ಇರುವುದರಿಂದ ಆ ದಿವಸ ಸಹೋದರಿಯರ ಮನೆಗೆ ಹೋಗಿ ಅವರ ಭೋಜನ ಸತ್ಕಾರವನ್ನು ಸ್ವೀಕಾರವನ್ನು ಮಾಡಿ ಸಹೋದರಿಗೆ ಉಡುಗೊರೆಗಳನ್ನು ಕೊಟ್ಟು ಆ ಮೂಲಕ ಪರಸ್ಪರ ಸಂಭ್ರಮಾಚರಣೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು ಯಮದ್ವಿತೀಯ ಅಥವಾ ಭಾವಬಿದಿಗೆಯಲ್ಲಿ ನಾವು ನೋಡ್ತೀವಿ. ಜೊತೆಯಲ್ಲಿ ಈ ದಿವಸ ಸಪ್ತ ಚಿರಂಜೀವಿಗಳ ಪ್ರಾರ್ಥನೆಯನ್ನು ಮಾಡಿ ದೀರ್ಘಾಯುಷ್ಯ ಉಂಟಾಗಲಿ ಅನ್ನತಕ್ಕಂತಹ ಪ್ರಾರ್ಥನೆಯನ್ನು ಕೂಡ ಮಾಡಬೇಕು ಅನ್ನತಕ್ಕ ಬಲಿ, ವ್ಯಾಸ, ಹನುಮಂತ, ವಿಭೀಷಣ, ಕೃಪಾ, ಪರಶುರಾಮ, ಅಶ್ವತ್ಥಾಮ ಹೀಗೆ ಏನು ಸಪ್ತ ಚಿರಂಜೀವಿಗಳು ಇದ್ದಾರೆ. ಮಾರ್ಕಂಡೇಯನು ಸೇರಿದ ಎಂಟು ಜನ ಆಗುತ್ತೆ. ಈ ಸ ಸಪ್ತ ಚಿರಂಜೀವಿಗಳನ್ನು ನಾವು ವಿಶೇಷವಾಗಿ ಈ ದಿವಸ ಬಿದಿಗೆಯ ದಿವಸ ಪ್ರಾರ್ಥನೆಯನ್ನು ಮಾಡುವುದರಿಂದ ಅಪಮೃತ್ಯು ಪರಿಹಾರವಾಗಿ ದೀರ್ಘಾಯುಸ್ಸು ಉಂಟಾಗುತ್ತೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇದರ ಮಾರನೇ ದಿವಸ ಸೋದರ ಬಿದಿಗೆ ಅಂತೇಳಿ ಸಹೋದರಿಯರು ಸೋದರರ ಮನೆಗೆ ಹೋಗಿ ಆತಿಥ್ಯವನ್ನು ಸ್ವೀಕರಿಸಬೇಕು ಅನ್ನತಕ್ಕಂಥದ್ದು. ಹೀಗೆ ಒಂದು ದೀರ್ಘಕಾಲಿಕವಾಗಿ ಒಂದು ಐದು ದಿವಸ ಆರು ದಿವಸ ನಡೀತಕ್ಕಂಥ ಹಬ್ಬ ಅಂತಂದರೆ ಅದು deepavali ಹಬ್ಬ. ಆದ್ದರಿಂದ ಇದನ್ನು ನಾವು ಪ್ರತಿಯೊಬ್ಬರೂ ಕೂಡ ತಿಳಿದುಕೊಂಡು ಅದನ್ನು ವಿಧಿವಿಧಾನಗಳನ್ನು ಸರಿಯಾದ ಶಾಸ್ತ್ರೀಯ ರೂಪದಲ್ಲಿ ಆಚರಣೆಯನ್ನು ಮಾಡಿ ಏನು ಮಾಡಬೇಕೋ ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಆಚರಣೆಯನ್ನು ಮಾಡಿದಾಗ ಅದರ ಹಬ್ಬದ ಸಂಭ್ರಮಾಚರಣೆ ಸಂತೋಷದ ಜೊತೆಯಲ್ಲಿ ಜೀವದ ಸಂತೋಷ, ಜೀವಾತ್ಮನ ಒಂದು ಔನ್ನತ್ಯ ಅಥವಾ ಶ್ರೇಯಸ್ಸು ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಪ್ರತಿಯೊಂದು ಹಬ್ಬಗಳು ಕೂಡ ನಮ್ಮ ಧರ್ಮದಲ್ಲಿ, ಶಾಸ್ತ್ರದಲ್ಲಿ ಅದಕ್ಕೆ ಅದರದ್ದೇ ಆದಂತಹ ಮಹತ್ವ ಇರುವುದರಿಂದ ಅದನ್ನು ಆ ಮಹತ್ವವನ್ನು ಕಂಡುಕೊಂಡು ಋಷಿಮುನಿಗಳು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿರುವುದರಿಂದ ಅದರ ಅರ್ಥವನ್ನು, ಅಂತರಾರ್ಥವನ್ನು ತಿಳಿದುಕೊಂಡು ಹಬ್ಬವನ್ನು, ಪರ್ವಕಾಲವನ್ನು ಸದುಪಯೋಗಪಡಿಸಿಕೊಂಡು ಹಬ್ಬದ ಆಚರಣೆಯನ್ನು ನಾವು ಮಾಡಿದಾಗ ಅದು ಅರ್ಥಪೂರ್ಣವಾಗುತ್ತೆ. ಆ ಮೂಲಕ ನಮ್ಮ ಮನುಷ್ಯರ ಒಂದು ಜೀವನ ಅನ್ನತಕ್ಕಂಥದ್ದು ಸಾರ್ಥಕವಾಗುತ್ತೆ ಅಂತೇಳಿ ಹೇಳ್ಬೋದು. ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಶುಭಮಸ್ತು.